Hi everyone, welcome to the NMvtrio channel. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಫಾಲೋ ಮಾಡಿಲ್ಲ, ಪ್ಲೀಸ್ ಮಾಡಿ. ಹಾಗೆ ಇವತ್ತು ನಾನು ತುಂಬಿದ ರೊಟ್ಟಿ ಮಾಡ್ತಾ ಇದ್ದೀನಿ. ಬಿಳಿ ಹೋಳಿಗೆ ಅಂತಲೂ ಕರೀತಾರೆ. ಇದ್ರ ಜೊತೆಗೆ ಮಾವಿನ ಹಣ್ಣಿನ ಸೀಕರಣೆ ಮಾಡ್ತಾ ಇದ್ದೀನಿ. ಬಿಳಿ ಹೋಳಿಗೆ ಮಾಡಲಿಕ್ಕೆ ನೋಡಿ, ಒಂದು ಬೌಲ್ಗೆ ನಾನು ಒಂದು ಕಪ್ ಆಗೋಷ್ಟು ಚಿರೋಟಿ ರವೆನ ತೊಗೊಂಡಿದ್ದೀನಿ. ಹಾಗೆ ಅದರಲ್ಲೇ ಒಂದು ಕಾಲು ಕಪ್ ಆಗೋಷ್ಟು ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ. ನೋಡಿ, ನಾನು ಮೈದಾ ಹಿಟ್ಟಲ್ಲಿ ಮಾಡ್ತಾ ಇಲ್ಲ, ಗೋಧಿ ಹಿಟ್ಟು ಮತ್ತು ಚಿರೋಟಿ ರವೆಲೇ ನಾನು ಕಣ್ಕ ಮಾಡ್ಕೊಳ್ಳೋದು. ಅಂದರೆ ನೀವು ಒಬ್ಬಟ್ಟಿಗೆ ಅಂದರೆ ಹೋಳಿಗೆಗೆ ಹೇಗೆ ನೀವು ಮಿಕ್ಸ್ ಮಾಡ್ಕೋತೀರಾ ಹಾಗೇನೆ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋವಂಥದ್ದು. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊತಾ ಇದ್ದೀನಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಡ್ರೈ ಇರ್ಬೇಕಾದ್ರೆ ಅದಕ್ಕೆ ಸ್ವಲ್ಪ ಸ್ವಲ್ಪ ಇವಾಗ ನೀರು ಹಾಕ್ಕೊಂತ ಕಲಿಸ್ಕೋತಾ ಹೋಗಬೇಕು. ಇದು ರವೆ ಮತ್ತು ಗೋಧಿ ಹಿಟ್ಟು ಕಲಸೋದಕ್ಕೆ ಹೆಚ್ಚಿಗೆ ನೀರು ಬೇಕು, ಯಾಕಂದರೆ ಅದು ರವೆ ಹೀರ್ಕೊಳ್ತಾ ಹೋಗುತ್ತಲ್ವ, ಅದಕ್ಕೇನೆ ತುಂಬ ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ಚೆನ್ನಾಗಾಗಲ್ಲ, ಇದು ಮೆದು ಬರಲ್ಲ. ಅದಕ್ಕೆ ಆದಷ್ಟು ಮೆದುವಾಗೆ ಕಲಿಸ್ಕೊಂಡ್ರೆ ನಿಮಗೆ ರವೆ ತಗೋತಾ ಹೋಗುತ್ತೆ, ನೀರು ತುಂಬಾನೇ ತಗೊಳುತ್ತೆ ರವೆ. ಅದಕ್ಕೆ ನೋಡಿ, ಸ್ವಲ್ಪ ಸ್ವಲ್ಪ ಈ ಥರ ನೀರು ಹಾಕ್ಕೊಂತ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊತ ಹೋದಂಗು ಅದು ಚೆನ್ನಾಗಿ ನೀರು ತಗೋತಾ ಹೋಗುತ್ತೆ. ನೋಡಿ, ನೀವು ಸೇಮ್ ಹೋಳಿಗೆಗೆ ಹೇಗೆ ನೀವು ಹಿಟ್ಟು ಕಲ್ಸ್ಕೊತೀರಾ ಅದೇ ಥರನೇ ಕಲ್ಸ್ಕೋಬೇಕು. ಈ ಕಣಕ ಕೂಡ ಹಾಗೆ ಬರಬೇಕು, ತುಂಬ ಚೆನ್ನಾಗಿ ಬರುತ್ತೆ ಅವಾಗ ತುಂಬಿದ ರೊಟ್ಟಿ. ಆಮೇಲೆ ಇದೇನಂದ್ರೆ ನಿಮಗೆ ಒಂದೆರಡು ದಿನ ಇಟ್ಕೊಂಡು ತಿನ್ಬೋದು ಈ ರೊಟ್ಟಿನ, ಅಷ್ಟು ಮೆದುವಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಎಲ್ಲಿಗಾದ್ರೂ ಹೋಗೋದಿದ್ರೆ ಈ ತರ ತುಂಬಿದ ರೊಟ್ಟಿ ಮಾಡ್ಕೊಂಡು ಹೋದ್ರೆ ನಿಮ್ಗೆ ಆರಾಮ್ ಕೂಡ ಆಗುತ್ತೆ. ಸೊ ಅಂದ್ರೆ ಮೆದುವಾಗಿರುತ್ತೆ, ಮತ್ತೆ ಇಟ್ಕೋಬೋದು ಒಂದು 2 ಡೇಸ್ ಅಂತ ಅಷ್ಟೇನೆ. ನೋಡಿ, ಇದು ಚೆನ್ನಾಗಿ ಕಲ್ಸ್ಕೋಬೇಕು, ತುಂಬಾ ಗಟ್ಟಿಯಾಗಿ ಕಲ್ಸ್ಕೊಂಡ್ರೆ ಬರೋದೇ ಇಲ್ಲ ಅದಕ್ಕೇನೆ. ಇವಾಗ ಕಲಸಿ ಆಗಿದೆ. ಇದಕ್ಕೆ ನಾನು ಕೊನೆಯದಾಗಿ ಎಣ್ಣೆ ಸ್ವಲ್ಪ ಹಾಕ್ಕೊಂಡು ನೋಡಿ, ಒಂದ್ 2-3 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡ್ರೆ ಸಾಕು. ಚೆನ್ನಾಗಿ ಇದನ್ನ ಕಲಸ್ಕೊಂಡು ಹಾಗೆ ಇದನ್ನ ಒಂದು 3 ಅವರ್ಸ್ ನಾನು ಬಿಡ್ತೀನಿ. ಅವಾಗ ನೆನೆಯುತ್ತಲ್ವಾ, ಚೆನ್ನಾಗಿ ಬರುತ್ತೆ ನಿಮಗೆ. ಒಬ್ಬಟ್ಟಿಗೆಲ್ಲ ಹೇಗೆ ಬರುತ್ತೋ ಹಾಗೆ ಬರುತ್ತೆ. ಅದಕ್ಕೇನೆ ಸೇಮ್ ಅದೇ ಥರನೇ ಕಣ್ಕನ ಕಲಿಸ್ಕೊಳ್ಳೋದು. ಹಾಗೆ ಅದು ನೆನೆಯೋ ಅಷ್ಟೊತ್ತಿಗೆ ನಾನಿವಾಗ ಒಂದು ಪಾತ್ರೆಯಲ್ಲಿ ನಾನಿವಾಗ ಒಂದು ಲೋಟ ಆಗುವಷ್ಟು ನೀರನ್ನ ಹಾಕ್ತಾ ಇದ್ದೀನಿ ಹಿಟ್ಟು ಗುಡಿಸ್ಕೊಳ್ಳಿಕ್ಕೆ, ಅಕ್ಕಿ ಹಿಟ್ಟನ್ನು. ನೋಡಿ, ಒಂದು ಲೋಟ ಆಗುವಷ್ಟು ನೀರನ್ನ ಹಾಕೋತಾ ಇದ್ದೀನಿ. ಆ ನೀರಿಗೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ಆ ನೀರು ಕುದಿ ಬಂದ್ಮೇಲೆ ಒಂದು ಅರ್ಧ ಬೌಲ್ ಆಗುವಷ್ಟು ನಾನು ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ನೋಡಿ, ಇದನ್ನ ಚೆನ್ನಾಗಿ ಹಿಟ್ಟುಗೂಡ್ಸ್ಕೋಬೇಕು. ಅಂದ್ರೆ ನಾವು ರೊಟ್ಟಿಗೆಲ್ಲ ಹೇಗೆ ಹಿಟ್ಟು ಗುಡ್ಸ್ಕೋತೀವೋ ಆ ಥರ. ನೋಡಿ, ಇದು ಅರ್ಧ ಬೌಲಲ್ಲಿ ನಾನು ಹಿಟ್ಟು ತಗೊಂಡಿರೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೇಮ್ ಅಕ್ಕಿ ರೊಟ್ಟಿಗೆ ನಾವು ಹೇಗೆ ಮಾಡ್ಕೋತೀವೋ ಅದೇ ಥರನೇ. ಬಟ್ ಏನಂದ್ರೆ ಸಪ್ರೇಟಾಗಿ ಮಾಡಿದ್ರೆ ಅಕ್ಕಿ ರೊಟ್ಟಿ ಆಗುತ್ತೆ, ಬಟ್ ತುಂಬಿ ಮಾಡಿದ್ರೆ ಅದು ತುಂಬಿದ ರೊಟ್ಟಿ, ಬಿಳಿ ಹೋಳಿಗೆ ಅಂತಾನೂ ಕರೀತಾರೆ. ನೋಡಿ, ಇದು ರೆಡಿ ಆಗಿದೆ ಇವಾಗ ಮೆದುವಾಗಿ. ಇದು ನಾನಿವಾಗ ಒಂದು ತಟ್ಟೆಗೆ ಹಾಕ್ಕೊಂಡು ಚೆನ್ನಾಗಿ ಇದನ್ನ ನಾದ್ಕೊಬಿಡ್ತೀನಿ. ಅಂದ್ರೆ ಒಂದು ಬಬಲ್ಸ್ ಕೂಡ ಬಂದಿರಬಾರ್ದು, ಅಂದ್ರೆ ಉಂಡೆಗಳ ತರ ಏನು ಗಟ್ಟಿ ಗಟ್ಟಿಯಾಗಿ ಆ ಥರ ಉಂಡೆಗಳಿರಬಾರ್ದು ಅಂತ. ಆವಾಗ ನಿಮ್ಗೆ ಲಟ್ಟಿಸ್ಬೇಕಾದ್ರೆ ಸಿಗುತ್ತೆ. ಅದಕ್ಕೇನೆ ಚೆನ್ನಾಗಿ ಇದು ನೀರು ಹಾಕ್ಕೊಂಡು ನಾದ್ಬೇಕು, ಇಲ್ಲಾಂದ್ರೆ ಗಟ್ಟಿ ಚೆಂಡು ಥರ ಆಗೋಗುತ್ತೆ. ಆದಷ್ಟು ನೀರು ಹಾಕ್ಕೊಂಡು ಇದನ್ನ ನಾದ್ಕೋಬೇಕು ಮೆದುವಾಗಿ. ನಾದ್ಕೊಂಡಷ್ಟು ನಿಮ್ಗೆ ಬೇಳೆ ಹೂರ್ಣಕ್ಕಿಂತ ಚೆನ್ನಾಗಿ ಬರುತ್ತೆ ಇದು, ತುಂಬಾನೇ ಚೆನ್ನಾಗಿ ಬರುತ್ತೆ, ಸ್ವಲ್ಪನೂ ಬಿಟ್ಕೊಳಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ನೀವು ಹಿಟ್ಟು ಹಾಕಿ ಮಾಡ್ಕೊಳ್ಳೋದ್ರಿಂದ ತುಂಬಾನೇ ಟೇಸ್ಟಿಯಾಗಿ ಕೂಡ ಬರುತ್ತೆ ನೋಡಿ. ಇದು ಒಂದು ಸ್ವಲ್ಪನೂ ಅದರಲ್ಲಿ ಏನು ಉಂಡೆ ಉಂಡೆ ತರ ಉಳಿಬಾರ್ದು, ಆ ತರ ನಾದ್ಕೋಬೇಕು ಚೆನ್ನಾಗಿ ನೋಡಿ. ಈ ತರ ನೀರ್ ಹಾಕೋಬೇಕು, ಇಲ್ಲಾಂದ್ರೆ ತುಂಬಾ ಗಟ್ಟಿಯಾಗಿ ಹೋಗುತ್ತೆ ಅದು ತಣ್ಣಗಾದ್ಮೇಲೆ, ಅಂದ್ರೆ ನಿಮ್ಗೆ ಚೆಂಡು ತರ ಆಗೋಗುತ್ತೆ. ಅದಕ್ಕೇನೆ ನೋಡಿ ಇದು ರೆಡಿ ಆಗಿದೆ. ಇವಾಗ ಮಿದ್ದಿ ರೆಡಿ ಆಗಿದೆ ಅಲ್ವಾ. ಈಗ ಒಂದೊಂದಾಗೆ ನಾನು ಇವಾಗ ಉಂಡೆ ಮಾಡ್ಕೊಂತೀನಿ. ನೀವು ಹೇಗೆ ಹೂರ್ಣ ಹೇಗೆ ಸೈಜಲ್ಲಿ ಮಾಡ್ತೀರೋ ಅದೇ ಸೈಜಲ್ಲಿ ನಾನು ಮಾಡ್ತಾ ಇರೋದು. ಸ್ವಲ್ಪ ದೊಡ್ಡ ದೊಡ್ಡದಾಗೆ ಮಾಡ್ತೀನಿ ನಾನು. ನಮ್ಮನೇಲಿ ನಾವು ರೊಟ್ಟಿ ಎಲ್ಲ ದೊಡ್ಡದಾಗೆ ಮಾಡೋದು ನೋಡಿ. ಇಷ್ಟು ದೊಡ್ಡದಾಗಿ ಮಾಡ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದೇ ಥರನೇ ಎಲ್ಲದೂ ಕೂಡ ಉಂಡೆನ ನಾನು ಕಟ್ಕೋತಾ ಹೋಗ್ತೀನಿ, ತುಂಬ ಚೆನ್ನಾಗಿ ಬರುತ್ತೆ. ನೀವು ಆದಷ್ಟು ನೀರು ಹಚ್ಕೋಂತ ಕಟ್ಕೊಂಡ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದ್ರೆ ಸ್ವಲ್ಪ ಹೊತ್ತಿಗೆ ಗಟ್ಟಿ ಆಗ್ಬಿಡುತ್ತಲ್ವ, ಅವಾಗ ಲಟ್ಸೋಕೆ ಆಗಲ್ಲ. ಮೆದುವಾಗಿ ಬರಬೇಕು ಇದು ಹಿಟ್ಟು ಕೂಡ. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ. ತುಂಬ ಗಟ್ಟಿ ಆದ್ರೆ ನಿಮಗೆ ಲಟ್ಸ್ಲಿಕ್ಕೆ ಆಗಲ್ಲ, ಅದಕ್ಕೇನೆ ನೋಡಿ ಇದು ಲಾಸ್ಟ್ ಕೊನೆ ಉಂಡೆ. ಸೊ ಇದನ್ನ ಎಲ್ಲ ಮಾಡಿಕೊಂಡು ಒಂದು ತಟ್ಟೆಗೆ ನಾನು ಶಿಫ್ಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇವಾಗ ಲಟ್ಟಿಸ್ಕೊಳ್ಳೋಕೆ ರೊಟ್ಟಿ ಪೇಪರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎರಡೂ ಕಡೆ ಸ್ಪ್ರೆಡ್ ಮಾಡ್ಕೊತೀನಿ ನೋಡಿ. ನಾವು ರೊಟ್ಟಿ ಪೇಪರ್ ಇದನ್ನೇ ಯೂಸ್ ಮಾಡೋದು ಅಕ್ಕಿ ರೊಟ್ಟಿಗೆ, ನಾನು ಹೇಳಿದ್ನಲ್ವಾ ಜೋಳದ ರೊಟ್ಟಿಗೆ ಎಲ್ಲದಕ್ಕೂ. ನೋಡಿ ಕಣಕ ಕೂಡ ತುಂಬ ಚೆನ್ನಾಗಿ ನೆಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಮೆದುವಾಗಿ ಬಂದಿದೆ ಅಂತ, ತುಂಬಾನೇ ಚೆನ್ನಾಗಿ ಬಂದಿದೆ. ಹಾಗೆ ಕೈಗೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ಈ ಥರ ಸ್ಪ್ರೆಡ್ ಮಾಡಿಕೊಂಡು ಇದಕ್ಕೆ ನಾನಿವಾಗ ಮಾಡಿಟ್ಕೊಂಡಿರುವಂಥ ಉಂಡೆನ, ಅಂದ್ರೆ ಅಕ್ಕಿ ಹಿಟ್ಟಿನ ಉಂಡೆ ಇದೆಯಲ್ಲ ಅದನ್ನ ಹಾಕ್ಕೊಂಡು ತುಂಬ್ಕೋತಾ ಇದೀನಿ ನೋಡಿ. ಸೇಮ್ ಒಬ್ಬಟ್ಟಿಗೆ ಹೇಗೆ ನಾವು ಮಾಡ್ತೀವೋ ಅದೇ ಥರನೇ ಈ ಥರ ಫಿಲ್ ಮಾಡಿಕೊಂಡು ಮೇಲ್ಗಡೆ ಜಾಸ್ತಿ ಬಂದಿರೋದನ್ನ ತೆಗೆದ್ರೆ ಅದು ಕಂಠ ಬರಲ್ಲ ಅಂತ ಹೇಳ್ತಾರೆ. ಸೊ ಈ ಥರ ಚೆನ್ನಾಗಿ ಈ ಥರ ಉಂಡೆ ಮಾಡಿಕೊಂಡು ಇವಾಗ ಒಂದೊಂದಾಗೆ ನಾನಿವಾಗ ಲಟ್ಟಿಸ್ಕೋತೀನಿ. ಸ್ವಲ್ಪ ಕೈಯಲ್ಲಿ ಅರ್ಧ ತಟ್ಕೊಂಡು ಅದಾದ್ಮೇಲೆ ನಾನು ಲಟ್ಟಿಸ್ಕೋತೀನಿ ನೋಡಿ. ಅದಕ್ಕೂ ಕೂಡ ಸ್ವಲ್ಪ ಎಣ್ಣೆ ಸವರ್ಕೊಂಡಿದ್ದೆ ಅಂಟ್ಕೋಬಾರ್ದು ಅಂತ ಲಟ್ಟಣಿಗೆಗೆ. ನೋಡಿ ಈ ಥರ ಚೆನ್ನಾಗಿ ನಾವು ಒಬ್ಬಟ್ಟು ಮಾಡೋದು ಕೂಡ ಇದೇ ಥರನೇ ನೋಡಿ. ಎಷ್ಟು ಅಗ್ಲ ಬೇಕಾದ್ರೂ ನೀವು ಮಾಡ್ಕೋಬೋದು, ನಿಮ್ಮ ಹಂಚು ಎಷ್ಟು ದೊಡ್ಡದಾಗಿರುತ್ತೆ ಅಷ್ಟೇ ದೊಡ್ಡದಾಗಿ ನೀವು ರೊಟ್ಟಿ ಕೂಡ ಮಾಡ್ಕೋಬೋದು ನೋಡಿ. ಇದು ನೋಡಿ ಇವಾಗ ತಟ್ಟ ಆಗಿದೆ ಇದು ಚೆನ್ನಾಗಿ. ಸೈಡೆಲ್ಲ ಸ್ವಲ್ಪ ತಟ್ಕೊಂಡಿದ್ದೀನಿ ನೋಡಿ. ಇದು ಇವಾಗ ರೆಡಿ ಆಗಿದೆ. ಇವಾಗ ಹಂಚನ್ನ ಕಾಯಕ್ಕಿಟ್ಟಿದೆ, ಹಂಚು ಕೂಡ ಕಾದಿದೆ ಅಲ್ವಾ. ಇದಕ್ಕೆ ನಾನು ಇವಾಗ ಲಟ್ಸಿಟ್ಕೊಂಡಿದ್ನಲ್ವಾ ಅದನ್ನ ಹಾಕೋತಾ ಇದ್ದೀನಿ ರೊಟ್ಟಿ ಬೇಯಿಸ್ಕೊಳ್ಳಿಕ್ಕೆ.
ನೋಡಿ, ಇದು ಪ್ಲಾಸ್ಟಿಕ್ ಅಲ್ಲ, ಇದು ರೊಟ್ಟಿ ಪೇಪರ್ ಅಂತಾನೆ ಬರುತ್ತೆ. ರೊಟ್ಟಿ ಹೋಳಿಗೆ ಎಲ್ಲ ಮಾಡ್ಕೋಬೋದು. ನಿಮಗೆ ಸುಡಲ್ಲ, ಅಂದರೆ ತುಂಬ ಬೇಗ ತೆಗಿಯೋದ್ರಿಂದ ಸುಡಲ್ಲ ಅಂತ ಅಷ್ಟೇ. ನೋಡಿ, ಇದು ಕಲರ್ ಚೇಂಜ್ ಆಗಬೇಕು. ಸೊ ಫುಲ್ ಬೆಂದ ಮೇಲೇ ಅದು ನೀಟಾಗಿ ಎದ್ದು ಬರುತ್ತೆ ಆ ಥರ. ನೋಡಿ, ಎಷ್ಟು ಚೆನ್ನಾಗಿ ಒಂದು ಸ್ವಲ್ಪನೂ ಅಂಟ್ಕೊಳ್ಳಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಬಂತಲ್ವಾ ಈ ಥರ. ಹಂಗೆ ಉಬ್ಬಿ ಕೂಡ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ, ಸಾಫ್ಟಾಗಿರುತ್ತೆ ಈ ರೊಟ್ಟಿ ಕೂಡ. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ. ನೋಡಿ, ಇದು ಎರಡೂ ಸೈಡು ಚೆನ್ನಾಗಿ ಬೇಯಿಸ್ಕೋಬೇಕು. ಇಲ್ಲ ಅಂದರೆ ಅದು ತಿನ್ನಕ್ಕೆ ಅನ್ಸಲ್ಲ, ಒಂಥರ ಹಿಟ್ಟಿಂದೆಲ್ಲ ಸ್ಮೆಲ್ ಅನ್ಸುತ್ತೆ ರವೆದು. ನೋಡಿ, ಈ ಥರ ಚೆನ್ನಾಗಿ ಬೇಯಿಸ್ಕೊಂಡು ನೋಡಿ ರೆಡಿ ಆಯಿತು ಬಿಳಿ ಹೋಳಿಗೆ. ಇವಾಗ ಮಾವಿನ ಹಣ್ಣಿನ ಸೀಕರಣೆ ಮಾಡ್ಕೊಳ್ಳೋಕ್ಕೆ 2 ಮಾವಿನ ಹಣ್ಣನ್ನ ತೊಗೊಂಡಿದ್ದೆ ನಾನು. ಅಂದರೆ ಒಂದು ಮಾವಿನ ಹಣ್ಣನ್ನ ಈ ಥರ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡು, ಎಲ್ಲರಿಗೂ ಬರುತ್ತೆ ಗೊತ್ತು ನನಗೆ ಮಾವಿನ ಹಣ್ಣಿನ ಸೀಕರಣೆ ಮಾಡಲಿಕ್ಕೆ, ಬಟ್ ನನಗೆ ಇದ್ರ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಬಿಳಿ ಹೋಳಿಗೆಗೆ ನಿಮಗೆ ಮಾವಿನ ಹಣ್ಣಿನ ಸೀಕರಣೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾನು ಬಾದಾಮಿ ಹಣ್ಣನ್ನ ತೊಗೊಂಡಿದ್ದೀನಿ. ನಿಮಗೆ ಯಾವ್ದು ಬೇಕೋ ಅದು ತೊಗೊಳ್ಳಿ. ಬಾದಾಮಿ ಆದರೂ ಚೆನ್ನಾಗಿರುತ್ತೆ, ಮತ್ತು ಆಲ್ಫೆನ್ಸ್ ಆದರೂ ತುಂಬ ಚೆನ್ನಾಗಿರುತ್ತೆ. ಅಂದರೆ ಎರಡೂ ಸ್ವಲ್ಪ ಸ್ವೀಟೇ ಬರುತ್ತಲ್ವ, ಅದಕ್ಕೇನೆ. ನೋಡಿ, ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಸ್ವಲ್ಪ. ಈ ಥರ ಕಟ್ ಮಾಡಿಕೊಂಡು ಒಂದು ಬೌಲ್ಗೆ ನಾನು ಹಾಕ್ಕೋತಾ ಇದ್ದೀನಿ. ಇದು ಚೆನ್ನಾಗಿ, ಅಂದರೆ ನೀವು ಕೈಯಲ್ಲಿ ಕೂಡ ಮಾಡ್ಕೋಬೋದು, ಬಟ್ ತುಂಬ ಸ್ಮ್ಯಾಶ್ ಆದರೂ ರುಚಿ ಆಗಲ್ಲ. ಸ್ವಲ್ಪ ಅದು ಪೀಸ್ ಪೀಸ್ ಸಿಗಬೇಕು ನಮಗೆ ತಿನ್ಬೇಕಾದ್ರೆ. ಇದೇ ಥರನೇ 2 ಹಣ್ಣು ಆಗೋಷ್ಟು ನಾನು ಕಟ್ ಮಾಡಿ ಹಾಕ್ಕೊಂಡು ಸ್ವಲ್ಪ ಸ್ಪೂನಲ್ಲಿ ಹೀಗೆ ಮಾಡ್ಕೊತಾ ಇದ್ದೀನಿ ಅಷ್ಟೇ. ತುಂಬ ಗಟ್ಟಿ ಇರೋ ಹಣ್ಣನ್ನು ತಗೋಬೇಡಿ, ಹಾಗಂತ ಹುಳಿ ಇರಬಾರ್ದು. ನೋಡಿ, ನಾನು ಒಂದು 1/4 ಕಪ್ ಆಗುವಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಆ ಕಪ್ಪಲ್ಲಿ ಸ್ವಲ್ಪ ಸಾಲ್ಟ್ ಹಾಕೋತಾ ಇದ್ದೀನಿ ಚಿಟಿಕಿ. ಲಾಸ್ಟಲ್ಲಿ ನಾನು ಏಲಕ್ಕಿ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಗೋಗುತ್ತೆ. ನೋಡಿ, ರೆಡಿ ಆಯಿತು ಇದಿವಾಗ ಶೀಕರಣೆ. ಇದಕ್ಕೆ ತುಂಬಿದ ರೊಟ್ಟಿ ತುಂಬಾ ಕಾಂಬಿನೇಷನ್ ಚೆನ್ನಾಗಾಗುತ್ತೆ. ಈ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೀವು ಒಂದ್ಸಲ ಮಾಡ್ಕೊಂಡು ತಿನ್ನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you all.